ನಮಸ್ತೆ ಸರ್, ಇದು ನಾಲ್ಕು ಎಕರೆ ಲ್ಯಾಂಡು, ಮೂರು ಎಕರೆ ಆರ್ ಟಿ ಸಿ ಮತ್ತು ಒಂದು ಎಕರೆ ಒತ್ತುವರಿ ಸಿಗುತ್ತೆ. ಸುತ್ತ ಸೋಲಾರ್ Pence ಹಾಕ್ಸವ್ರೆ, ಮತ್ತು ಜಮೀನು ಸುತ್ತ ಈ ಥರ ಮಹಾಗನಿ ಮತ್ತು ಇನ್ನೊಂದು ಎರಡು ಥರ ಸಸಿಗಳ್ನ ಇಟ್ಕೊಂಡವ್ರೆ ಕಾರ್ನರಲ್ಲಿ. ಈ ಥರ ತೆಂಗಿನ ಸಸಿ ಒಂದೂವರೆ ಎಕರೆ ಎರಡು ಎಕರೆಗೆ ಕಂಪ್ಲೀಟಾಗಿ ತೆಂಗಿನ ಸಸಿ ನೆಟ್ಟವ್ರೆ. ಇನ್ನೊಂದು ಎರಡು ಎಕರೆಗೆ ಕಾರ್ನರಲ್ಲಿ ತೆಂಗಿನ ಸಸಿ, ಮಧ್ಯದಲ್ಲಿ ಹಣ್ಣಿನ ಗಿಡಗಳು ಮತ್ತು ಗಂಧದ ಗಂಧದ ಗಿಡಗಳು, ಮಹಾಗನಿ ಆ ಥರದ್ದು ಗಿಡದ ಮರ ಬೆಳೆಸ್ಕೊಂಡವ್ರೆ. ಒಂದು ರನ್ನಿಂಗ್ ಬೋರ್ವೆಲ್ ಐತೆ. ಪ್ರತಿ ಗಿಡಕ್ಕೂ ಕೂಡ ಡ್ರಿಪ್ ವ್ಯವಸ್ಥೆ ಮಾಡ್ಕೊಂಡವ್ರೆ. ರೆಡ್ ಸಾಯಿಲು, ನೀರು ಚೆನ್ನಾಗಿ ಸಿಕ್ಕೈತೆ ಬೋರು. ತೆಂಗಿನ ಸಸಿಗಳು ಭಾಳ ಚೆನ್ನಾಗಿ ಬಂದವೆ. ಪೂರ್ವದ ಕಡೆಗೆ ರೋಡ್ ರೋಡ್ ಸಿಗುತ್ತೆ. ಅಲ್ಲಿ ಟಿ ಸಿ ಕಾಣ್ತಿದೆಯಲ್ಲ, ಆ ಕಡೆಗೆ ರೋಡು, ಒಳ್ಳೆ ದೊಡ್ಡ ರೋಡು, ಚೆನ್ನಾಗೈತೆ ಮಣ್ಣು ರೋಡು. Mandya - melukote ರೋಡಿಂದ ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಮಂಡ್ಯದಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ತಾರ್ ರೋಡ್ಗೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಜಮೀನು ಸ್ಕ್ವೇರ್ ಆಗೈತೆ. Clear document, ready to registration. ಈ ಜಮೀನು ಸುತ್ತಮುತ್ತ ಎಲ್ಲ ತೋಟಗಳೇ, ಚೆನ್ನಾಗೈತೆ. ವಾತಾವರಣ ಕೂಡ ಫಸ್ಟ್ ಕ್ಲಾಸಾಗೈತೆ. ಎಲ್ಲ ತೆಂಗಿನ ತೋಟಗಳು ಮಾಡ್ಕೊಂಡವ್ರೆ ಸುತ್ತಮುತ್ತ. ಇದು ಈ ತೋಟಕ್ಕೆ ಎಂಟ್ರೆನ್ಸು ಗೇಟ್
ಹಲೋ ಹಲೋ ಅಕ್ಕ ಅಕ್ಕ ಊಟ ಆಯ್ತದಾ?
ನೋಡಿ, ಸುತ್ತಮುತ್ತ ತೆಂಗಿನ ತೋಟಗಳು. ಇದೇ ರೋಡು, ಇಪ್ಪತ್ತಡಿ ರೋಡ್ ಇದು, ಮೂವತ್ತ ಒಂದು ಚೈನ್ ರೋಡೇ ಇದು. ಈ ರೋಡ್ ಬಿಡ್ತು ಹೆಚ್ಚು ಕಡಿಮೆ ಮುನ್ನೂರೈವತ್ತು ನಾನ್ನೂರು ಅಡಿ ಸಿಗುತ್ತೆ. ಕಂಪ್ಲೀಟಾಗಿ ಪಿನ್ಸ್ ಹಾಕ್ಸವ್ರೆ, ಸೋಲಾರ್ Pence.
ನೀರಿಗೇನು ಸಮಸ್ಯೆ ಇಲ್ಲ. ಇಲ್ಲಿ ನೋಡಿ, ಇಲ್ಲೇ ಕಬ್ಬೇ ಬೆಳೆದವ್ರೆ. ಇದೇ ಜಮೀನಿದು. ಮಣ್ಣು ಕೂಡ ಚೆನ್ನಾಗೈತೆ. ಒಂದು ಉಳಿಸಿದ್ರೆ ಗೊತ್ತಾಗುತ್ತೆ ಮಣ್ಣು ಯಾವ ಥರ ಇದೆ ಗೊತ್ತಾ. ಇದು ನೋಡಿ, ಈ ಥರ ಸಿಗುತ್ತೆ ರೆಡ್ ಸಾಯಿಲ್. ಪಕ್ಕದ ಜಮೀನಿದು, ಇದೇ ಥರ ಮಣ್ಣಿದು ಕೂಡ ಚೆನ್ನಾಗೈತೆ. ಪ್ರಾಪರ್ಟಿ ನಿಮ್ಗೆ ಇಷ್ಟ ಆದರೆ ಪ್ರೈಸು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನಿಮ್ಗೆ ಸಮಾಧಾನ ಆದರೆ ನಮಗೆ ಫೋನ್ ಮಾಡಿ ಸರ್. ನೇರ ಓನರ್ ಸಿಟ್ಟಿಂಗ್ ಇರುತ್ತೆ. ಒಂದೊಳ್ಳೆ ರೀಸನಬಲ್ ಪ್ರೈಸ್ಗೆ ಕ್ಲಿಯರ್ ಡಾಕ್ಯುಮೆಂಟ್, ಯಾವುದೇ ರೀತಿ ಸಮಸ್ಯೆ ಇಲ್ದಲೇ ಮಾಡಿಸ್ಕೊಡ್ತೀವಿ. ಈ ಜಮೀನಿಂದ ಅರ್ಧ ಕಿಲೋಮೀಟ್ರಲ್ಲಿ ಒಂದು ಕೆರೆನೂ ಐತೆ. ಹಾಗಾಗಿ ಬೋರ್ದು ನೀರಿನ ಸಮಸ್ಯೆ ಆಗಲ್ಲ. ನೀರು ಕೂಡ ಒಳ್ಳೆ ಜೋರಾಗಿ ಸಿಕ್ಕೈತೆ ನೀರು ಬೋರು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆದರೆ ನಮ್ಮ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ಬಂದು ವಿಸಿಟ್ ಮಾಡಿ. ಓಕೆ ಆದರೆ ನೇರ ಓನರ್ ಸಿಟ್ಟಿಂಗ್ ಇರುತ್ತೆ. ನಿಮ್ಗೇನು ಡಾಕ್ಯುಮೆಂಟ್ಸ್ ಬೇಕು ನಾವು ಒದಗಿಸ್ಕೊಡ್ತೀವಿ, ಮಾತಾಡೋಣ.